ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ. ಇವತ್ತಿನ ವಿಷಯ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಅಂದಾಗ ಆ ವಿಷಯದಲ್ಲಿ ಏನದಪ್ಪ ಅಂದ್ರೆ ಡೆಫಿನಿಷನ್ ಅಲ್ಲೇ ಏನು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಹೆಡ್ಡಿಂಗ್ ಅದಲ್ಲ, ಇದರಲ್ಲಿ ಏನದಪ್ಪ ಅಂದ್ರೆ ಆನ್ಸರ್ ಅದ. ಏನು? ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಪೂರೈಕೆಯ ಪ್ರಮಾಣದಲ್ಲಾಗುವ ಬದಲಾವಣೆಯನ್ನು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು. ಸಿಂಪಲ್ ಏನ್ ಹೇಳ್ತಂದ್ರ, ಈಗ ಹತ್ತು ರೂಪಾಯಿ ಇತ್ತು, ಹತ್ತು ರೂಪಾಯಿ ಕೆಜಿ ಏನಾಗ್ತಂದ್ರೆ ಈರುಳ್ಳಿ ಮಾರಾಟ ಆಗ್ತದೆ ಅಂತ ತಿಳ್ಕೊಳ್ರಿ. ಅವಾಗ ನೀವು ಮಾರುಕಟ್ಟೆಗೆ ನೂರು ಕೆಜಿಯಷ್ಟು ಒಯ್ದು ಮಾರಾಟ ಮಾಡ್ತೀರಿ. ಅದೇ ಇಪ್ಪತ್ತು ರೂಪಾಯಿ ಕೆಜಿ ಆಯ್ತಪ್ಪ ಅಂದ್ರೆ ನೀವೇನ್ ಮಾಡ್ತೀರಿ, ಇನ್ನೂ ಜಾಸ್ತಿ ಒಯ್ಯಿನು ಅಂತೇಳಿ ನೀವೇನ್ ಮಾಡ್ತೀರಿ, ಎರಡ್ನೂರು ಕೆಜಿಗಳನ್ನ ಒಯ್ತೀರಿ, ಎರಡ್ನೂರು ಕೆಜಿಗಳನ್ನ ಒಯ್ತೀರಿ. ಇದನ್ನೇ ಏನ್ ಹೇಳ್ತಾರಂದ್ರ ಬೆಲೆಯಲ್ಲಿ ಆಗುವ ಬದಲಾವಣೆ ಅಥವಾ ಬೆಲೆಯಲ್ಲಿ ಬದಲಾವಣೆಯಾದರೆ ಉತ್ಪನ್ನದ ಪೂರೈಕೆ ಪ್ರಮಾಣದಲ್ಲಿ ಬದಲಾವಣೆಯಾಗುತ್ತದೆ, ಆಗ ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಉಂಟಾಗುತ್ತದೆ. ಸಿಂಪಲ್. ಪೂರೈಕೆ ಸ್ಥಿತಿಸ್ಥಾಪಕತ್ವವು ಬೆಲೆಯ ಮಟ್ಟದಲ್ಲಾಗುವ ಬದಲಾವಣೆಯಿಂದ ಪೂರೈಕೆ ಮಟ್ಟದಲ್ಲಾಗುವ ಬದಲಾವಣೆಯನ್ನ ತಿಳಿಸುತ್ತದೆ. ಬೆಲೆಯಲ್ಲಿ ಉಂಟಾಗುವ ಬದಲಾವಣೆಯಿಂದ ಪೂರೈಕೆಯಲ್ಲಾಗುವ ಬದಲಾವಣೆಯನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ನೆನಪಿಟ್ಕೊಳ್ಳೋಕೆ ಒಂದು ಈಸಿ ಟೆಕ್ನಿಕ್ ಇರುತ್ತೆ ನೋಡ್ರಿ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಥವಾ ಪೂರೈಕೆ ಬೆಲೆ ಸ್ಥಿತಿಸ್ಥಾಪಕತ್ವ ಎಂದರೆ ಅಂತ ಹೇಳಿ ಕರೀತಾರ. ಎಷ್ಟು ವರ್ಡ್ ಅದಾವಲ್ಲಿ? ಎರಡು. ಒಂದು ಪೂರೈಕೆ, ಇನ್ನೊಂದು ಬೆಲೆ. ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಪೂರೈಕೆಯಲ್ಲಿ ಆಗುವ ಬದಲಾವಣೆಯನ್ನ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು. ಇನ್ನು ಹಿಂದಕ್ಕೊಂದಿತ್ತು ನೋಡ್ರಿ, ಏನು? ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಬೆಲೆಯಲ್ಲಾಗುವ ಬದಲಾವಣೆಯಿಂದ, ವಸ್ತುವಿನ ಬೆಲೆಯಲ್ಲಾಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದು. ಇನ್ನೊಂದಿತ್ತು ನೋಡ್ರಿ, ಏನು? ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೀವಿ. ವ್ಯಕ್ತಿಯ ಆದಾಯದಲ್ಲಿ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಉಂಟಾಗುವ ಬದಲಾವಣೆಯನ್ನ ತಿಳಿಸುವುದಕ್ಕೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತಿದೀವಿ. ಓಕೆ, ಮುಂದಕ್ಕೆ ಹೋಗೋಣ ನೋಡ್ರಿ. ಫಾರ್ಮುಲಾ ಏನದ ಅಂತೇಳಿ ಅಂದಾಗ P S is equal to delta Q delta divided by delta P into P divided by Q ಅನ್ನುವಂಥ ಫಾರ್ಮುಲಾ ಅದ. ಸೊ ನಮ್ಮ ಬುಕ್ ಪ್ರಕಾರ ಏನದಪ್ಪ ಅಂದ್ರೆ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ, ಹೌದಾ? Elasticity of supply is equal to ಪೂರೈಕೆ ಪ್ರಮಾಣದಲ್ಲಾಗುವ ಶೇಕಡಾವಾರು ಬದಲಾವಣೆ, ನೆಕ್ಸ್ಟ್ ಬೆಲೆಯಲ್ಲಿ ಆದ ಶೇಕಡಾವಾರು ಬದಲಾವಣೆ ಅಂತೇಳಿ ನಮಗೆ ಸೂತ್ರ ಬರ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಡೆಲ್ಟಾ ಕ್ಯೂ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾ, P S is equal to delta Q. Delta Q ಅಂತೇಳಿ ಅಂದಾಗ ಬದಲಾಗುವ ಉತ್ಪನ್ನದ ಪ್ರಮಾಣ ಅಂದ್ರೆ ಪೂರೈಕೆಯಲ್ಲಿನ ಬದಲಾವಣೆ, ಡೆಲ್ಟಾ ಪಿ ಅಂದ್ರ ಬೆಲೆಯಲ್ಲಿನ ಬದಲಾವಣೆ, ಪಿ ಅಂದ್ರ ಹಳೆಯ ಬೆಲೆ, ಕ್ಯೂ ಅಂದ್ರೆ ಏನಪ್ಪಾ ಅಂದ್ರ ಹಳೆಯ ಉತ್ಪನ್ನ ಪ್ರಮಾಣ ಅಂತೇಳಿ ನಾವು ನೋಡ್ತೀವಿ. ಇದನ್ನ ಒಂದು ಪ್ರಾಬ್ಲಮ್ ಅನ್ನ ಮಾಡೋಣ ಅಂತ ನಮಗೆ ಕ್ಲಿಯರ್ ಆಗಿಬಿಡ್ತದೆ. ಓಕೆ, ಪ್ರಾಬ್ಲಮ್ ನೋಡ್ರಿ. ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳ ಚೆಂಡುಗಳ ಬೆಲೆ ಹತ್ತು ಇದ್ದಾಗ ಮಾರುಕಟ್ಟೆಯಲ್ಲಿ ಎರಡುನೂರು ಚೆಂಡುಗಳನ್ನ ಎರಡ್ನೂರು ಕ್ರಿಕೆಟ್ ಚೆಂಡುಗಳನ್ನು ಉತ್ಪಾದಿಸುತ್ತವೆ. ಅದೇ ಚೆಂಡಿನ ಬೆಲೆ ಮೂವತ್ತಕ್ಕೆ ಹೆಚ್ಚಾದಾಗ ಸಾವಿರ ಚೆಂಡುಗಳು ಒಂದು ಸಾವಿರ ಚೆಂಡುಗಳನ್ನ ಉತ್ಪಾದನೆಯನ್ನ ಮಾಡುತ್ತವೆ. ಆದ್ದರಿಂದ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಿಯಿರಿ. ಕಂಡುಹಿಡಿತೀನಿ ನೋಡ್ರಿ ನಾನು. P S is equal to formula P S is equal to so delta Q divided by delta P, so into P divided by Q ಇಷ್ಟದ. ನಾವು ಯಾವ ನಾಲ್ಕು ಕಂಡು ಹಿಡ್ಕೊಂಡ್ಬಿಡೋಣ. ಡೆಲ್ಟಾ ಕ್ಯೂ ಎಂದರ ಪೂರೈಕೆಯಲ್ಲಿನ ಬದಲಾವಣೆ. ಮೊದಲು ಎಷ್ಟಿತ್ರಿ ಪೂರೈಕೆ? ಏಳ್ನೂರಷ್ಟಿತ್ತು, ಹೌದಾ? ಹಿಂದಗಡಿಗೆ ಎಷ್ಟಾಗ್ಯದ? ಸಾವಿರದಷ್ಟಾಗ್ಯದ. ಅಂದ್ರೆ ಡಿಫರೆನ್ಸ್ ಎಷ್ಟಾಗ್ಯದ? ಎಂಟ್ನೂರು. ನೆಕ್ಸ್ಟ್ ಇನ್ನೊಂದು ಡೆಲ್ಟಾ ಪಿ. ಡೆಲ್ಟಾ ಪಿ ಅಂದ್ರೆ ಮೊದಲು ಎಷ್ಟಿತ್ತು ರೇಟ? ಹತ್ತು ರೂಪಾಯಿ ಇತ್ತು. ನೆಕ್ಸ್ಟ್ ಹಿಂದಗಡೆ ಏನಾಗ್ಯದ? ಉದ್ಯಮ ಘಟಕದ ಏಳ್ನೂರು ಚೆಂಡುಗಳು ಮೂವತ್ತಕ್ಕೆ ಹೆಚ್ಚಾಗ್ಯದ, ಹಂಗಾಗಿ ಮೂವತ್ತು. ಅಂದ್ರೆ ಡಿಫರೆನ್ಸ್ ಎಷ್ಟು? ಇಪ್ಪತ್ತು. ನೆಕ್ಸ್ಟ್ ಪಿ ಅಂದ್ರೆ ಫಸ್ಟ್ ಇದ್ದ ರೇಟ್ ಹತ್ತು. ನೆಕ್ಸ್ಟ್ ಕ್ಯೂ ಅಂದ್ರ ಫಸ್ಟ್ ಇದ್ದ ಫಸ್ಟ್ ಇದ್ದಿದ್ದು ಏನಪ್ಪಾ ಅಂದ್ರೆ ಫಸ್ಟ್ ಇದ್ದಿದ್ದು ಪೂರೈಕೆ, ಫಸ್ಟ್ ಪೂರೈಕೆ ಎಷ್ಟಿತ್ತು? ಎರಡ್ನೂರು. ಮುಗಿತ್ಲಾಕ ಎಷ್ಟು ಬರ್ಕೊಂಡ್ರು ಹಾಕೊಂಡ್ಬಿಡುದ್ರಿ ಇಲ್ಲಿ ಏನು ಡೆಲ್ಟಾ ಕ್ಯೂ ಎಂದರೆ ಟೂ ಹಂಡ್ರೆಡ್, ಡೆಲ್ಟಾ ಕ್ಯೂ ಎಂದರೆ ಏಟ್ ಹಂಡ್ರೆಡ್, ಹೌದಾ? ಡೆಲ್ಟಾ ಕ್ಯೂ ಎಂದರೆ ಏಟ್ ಹಂಡ್ರೆಡ್, ಡೆಲ್ಟಾ ಪಿ ಎಂದರೆ ಟ್ವೆಂಟಿ, ಸೊ ಇಂಟು ಪಿ ಎಂದರೆ ಪಿ ಎಂದರೆ ಹತ್ತು, ನೆಕ್ಸ್ಟ್ ಕ್ಯೂ ಎಂದರೆ ಎರಡು ನೂರು. ಸೊ ಎರಡ್ನೂರು ಒಂದಲೇ ಎರಡ್ನೂರು ನಾಲ್ಕಲೆ, ಹೌದಾ? ನೆಕ್ಸ್ಟ್ ಹತ್ತ ಒಂದಲೇ ಹತ್ತ ಎರಡಲೆ, ನೆಕ್ಸ್ಟ್ ಎರಡು ಒಂದಲೇ, ನೆಕ್ಸ್ಟ್ ಎರಡು ಎರಡಲೆ. ಆನ್ಸರ್ ಎಷ್ಟು ಬರ್ತದೆ ಅಂದ್ರೆ ಎರಡು ಬರ್ತದೆ. ಇಲ್ಲ ಅದು ನೋಡ್ರಿ ರೆಫರೆನ್ಸ್ಗೆ ನೋಡ್ರಿ, ಡೆಲ್ಟಾ ಕ್ಯೂ ಕಂಡು ಹಿಡ್ಕೊಂಡ್ವಿ, ನೆಕ್ಸ್ಟ್ ಡೆಲ್ಟಾ ಪಿ ಕಂಡು ಹಿಡ್ಕೊಂಡ್ವಿ, ಪಿ ಮತ್ತು ಕ್ಯೂ ಕಂಡು ಹಿಡ್ಕೊಂಡ್ವಿ, ಕಡತ್ ಹೊಡೆದ್ವಿ, ಈ ರೀತಿಯಾಗಿ ಬರ್ತದೆ. ನೀವು ಇದನ್ನ ಸ್ಕ್ರೀನ್ ಶಾಟ್ ತಗೋಬಹುದು. ಇಲ್ಲಿ ಪಿ ಎಸ್ ಒಂದಾಗ್ಯದ, ಸೊ ಆಕ್ಚುಲಿ ಅದು ಏನಾಗ್ತದೆ ಅಂದ್ರೆ ಎರಡು ಆಗ್ತದೆ, ಇಲ್ಲಿ ರಾಂಗ್ ಆಗ್ಯದ. ಓಕೆ, ಸೊ ಎರಡು ಆನ್ಸರ್ ಆಗ್ತದೆ. ಮುಂದೆ ನೋಡೋಣ ಅಂತ ನೋಡ್ರಿ, ಇದನ್ನ ಇನ್ನೊಂದು ಮೆಥಡ್ ಮೂಲಕ ನಾವು ಕೂಡ ಏನ್ ಮಾಡ್ಬೋದು ಅಂದ್ರೆ ಬಿಡಿಸಬಹುದು, ಹೌದಾ? ಇದನ್ನ ಇನ್ನೊಂದು ಮೆಥಡ್ ಮೂಲಕ ಬಿಡಿಸಬಹುದು. ಏನು ನಮಗೆ ಆಲ್ರೆಡಿ ಏನ್ ಗೊತ್ತದ? ಡೆಲ್ಟಾ ಕ್ಯೂ ಗೊತ್ತದ. ಡೆಲ್ಟಾ ಕ್ಯೂ ಎಷ್ಟದ? ಏಟ್ ಹಂಡ್ರೆಡ್ ಅದ. ಡೆಲ್ಟಾ ಪಿ ಎಷ್ಟದ? ಡೆಲ್ಟಾ ಪಿ ಎಷ್ಟದ? ಟೂ ಹಂಡ್ರೆಡ್ ಅದ. ನೆಕ್ಸ್ಟ್ ಆರಂಭದ ಬೆಲೆ ಎಷ್ಟದ? ಹತ್ತದ, ಹೌದಾ? ಆರಂಭದ ಬೆಲೆ ಎಷ್ಟದ? ಹತ್ತದ. ನೆಕ್ಸ್ಟ್ ಆರಂಭದ ಬೇಡಿಕೆ ಪ್ರಮಾಣ ಎಷ್ಟದ ಅಂತೇಳಿ ಅಂದಾಗ ಆರಂಭದ ಬೇಡಿಕೆ ಪ್ರಮಾಣ ಒಂದ್ ಸೆಕೆಂಡ್ ಇಲ್ಲಿ ತಗೊಂಡ್ಬಿಡು ನೋಡ್ರಿ. ಡೆಲ್ಟಾ ಕ್ಯೂ ಎಷ್ಟದ? ಇದನ್ನ ಕಂಡೇ ಹಿಡ್ಕೊಂಡ್ಬಿಡೋಣ ಆತ. ಡೆಲ್ಟಾ ಕ್ಯೂ ಅಂದ್ರ ಸೊ ಡೆಲ್ಟಾ ಕ್ಯೂ ಎಂದರ ಮೊದಲು ಎಷ್ಟಿತ್ರಿ? ಏಳ್ನೂರು ಇತ್ತು. ಏಳ್ನೂರು ಇದ್ದಿದ್ದು ಏನಾಗ್ಯದ? ಸಾವಿರ ಆಗ್ಯದ. ಹಂಗಂದ್ರೆ ಡೆಲ್ಟಾ ಕ್ಯೂ ಎಷ್ಟು? ಎಂಟ್ನೂರು. ನೆಕ್ಸ್ಟ್ ಡೆಲ್ಟಾ ಪಿ ಅಂದ್ರೆ ಸೊ ಮೊದಲು ಹತ್ತಿದ್ದು ಮೂವತ್ತಾಗ್ಯದ, ಹಂಗಂದ್ರೆ ಎಷ್ಟು? ಡೆಲ್ಟಾ ಪಿ ಅಂದ್ರೆ ಇಪ್ಪತ್ತು. ನೆಕ್ಸ್ಟ್ ಪಿ ಆರಂಭದ ಬೆಲೆ ಎಷ್ಟಿತ್ತು ಅಂತೇಳಿ ಅಂದಾಗ ಹತ್ತು, ಆರಂಭದಲ್ಲಿ ಬೇಡಿಕೆ ಇತ್ತು ಎಷ್ಟಿತ್ತು ಅಂದ್ರೆ ಎರಡ್ನೂರು ಕಂಡು ಹಿಡ್ಕೊಂಡಿವಿ ನಾವು. ಈಗ ಪ್ರ ಇಲ್ಲಿ ಏನದಂದ್ರ ಪೂರೈಕೆ ಪ್ರಮಾಣದಲ್ಲಿನ ಶೇಕಡಾವಾರು ಬದಲಾವಣೆ ನೋಡ್ರಿ, ಇಲ್ಲಿ ಒಂದು ಸೂತ್ರ ನೋಡ್ರಿ, ಇಲ್ಲಿ ಆಲ್ರೆಡಿ ಫಸ್ಟ್ ಹೇಳಿದ್ದು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಪೂರೈಕೆ ಪ್ರಮಾಣದಲ್ಲಾದ ಶೇಕಡಾವಾರು ಬದಲಾವಣೆ ಡಿವೈಡೆಡ್ ಬೈ ಬೆಲೆಯಲ್ಲಾಗುವ ಶೇಕಡಾವಾರು ಬದಲಾವಣೆ. ಹಂಗಾಗಿ ಇಲ್ಲಿ ತೊಗೊಂಡ್ಬಿಡ್ತೀವಿ ನಾವು ಡೈರೆಕ್ಟ್ ಈ ಫಾರ್ಮುಲಾ ಹಚ್ಚಿ ಕೂಡ ಮಾಡಬಹುದು. ಏನು? Delta Q divided by Q one into hundred. So delta Q ಅಂದ್ರೆ ಅದ್ರ ಎರಡು ಆಪ್ಷನ್ಗಳು ಇರ್ತಾವೆ, Q one and minus Q two ಇರ್ತದೆ. ನೆಕ್ಸ್ಟ್ ಡಿವೈಡೆಡ್ ಬೈ ಏನ್ ಮಾಡ್ತೀವಿ? ಕ್ಯೂ ಒನ್ ತಗೋತೀವಿ. ಇಷ್ಟೆಲ್ಲ ಬ್ಯಾಡ ಸರ ನಮಗೆ ಗುಂಜ ಅಂತೇಳಿ ಅಂದಾಗ ಜಸ್ಟ್ ಪೂರೈಕೆಯಲ್ಲಿನ ಬದಲಾವಣೆ, ಪೂರೈಕೆಯಲ್ಲಿನ ಬದಲಾವಣೆ ಎಷ್ಟದ? ಎಂಟ್ನೂರದ, ಹೌದಾ? ಆರಂಭದ ಪೂರೈಕೆ ಎಷ್ಟದ? ಏಳ್ನೂರದ ಇಂಟು ಹಂಡ್ರೆಡ್.
ಸಿಂಪಲ್. ಪೂರೈಕೆಯಲ್ಲಿನ ಬದಲಾವಣೆ, ಆರಂಭದ ಪೂರೈಕೆ ಇಂಟು ಹಂಡ್ರೆಡ್ ಮಾಡಿದ್ರೆ ನಮಗೆ ಎಷ್ಟು ಬರ್ತದೆ? ಎರಡ್ನೂರು ಒಂದಲೇ ಎರಡ್ನೂರು ನಾಲ್ಕಲೆ. ಸೊ ನಾಲ್ಕು ಇಂಟು ಒಂದೂರು ಎಷ್ಟಾಗ್ತಂದ್ರ ನಾಲ್ಕುನೂರು. ನೆಕ್ಸ್ಟ್ ಎರಡನೇದು ಮಾರುಕಟ್ಟೆಯಲ್ಲಿ ಬೆಲೆಯಲ್ಲಾಗುವ ಶೇಕಡಾವಾರು ಬದಲಾವಣೆ. ಹಾಗಾಗಿ ಇಲ್ಲಿ ಏನ್ ಮಾಡ್ತೀವಿ ಅಂದ್ರ ಮಾರುಕಟ್ಟೆ ಬೆಲೆಯಲ್ಲಿ ಆಲ್ರೆಡಿ ಎಷ್ಟು ಬದಲಾವಣೆ ಆಗ್ಯದ ಅಂದ್ರೆ ಇಪ್ಪತ್ತಾಗ್ಯದ, ಹೌದಾ? ಆರಂಭದಲ್ಲಿ ಎಷ್ಟಿತ್ತು? ಹತ್ತು ಇಂಟು ಹಂಡ್ರೆಡ್, ಹತ್ತು ಒಂದಲೇ ಹತ್ತು ಎರಡಲೆ, ಎರಡು ಇಂಟು ಹತ್ತು ಎಷ್ಟಾಗ್ತದೆ ಅಂದ್ರ ಎರಡು ನೂರು ಆಗ್ತದೆ. ಸೊ ನೆಕ್ಸ್ಟ್ ಆ ಫಾರ್ಮುಲಾಕ್ಕೆ ಬರ್ತೀವಿ ನೋಡ್ರಿ. ಏನು ಪೂರೈಕೆ ಪ್ರಮಾಣದಲ್ಲಿ ಆದ ಶೇಕಡಾವಾರು ಬದಲಾವಣೆ, ನೆಕ್ಸ್ಟ್ ಬೆಲೆಯ ಪ್ರಮಾಣದಲ್ಲಿ ಆದ ಶೇಕಡಾವಾರು ಬದಲಾವಣೆ. ನಾಲ್ಕುನೂರು ಡಿವೈಡೆಡ್ ಬೈ ಎರಡ್ನೂರು is equal to ಎಷ್ಟು ಬರ್ತದೆ ಅಂದ್ರ ಸೊ ಎರಡ್ನೂರು ಒಂದ್ಲೆ ಎರಡ್ನೂರ ಎರಡ್ಲೆ ಅಂದ್ರೆ ಆನ್ಸರ್ ಎಷ್ಟು? ಎರಡು. ಈ ರೀತಿಯಾಗಿನೂ ಕೂಡ ನಾವು ಮಾಡ್ಬೋದು. ಇಲ್ಲೊಂದು ಪ್ರಾಬ್ಲಮ್ ಅನ್ನ ಕೊಟ್ಟಿದ್ದೀನಿ. ಇಲ್ಲಿ ಎರಡು ಮಾರ್ಕ್ಸಿನ ಪ್ರಶ್ನೆಗಳದಾವ, ನಾವು ಇದನ್ನ ಹಿಂದಾಗಡೆ ಡಿಸ್ಕಷನ್ ಮಾಡ್ಕೊಳ್ಳೋಣ. ಬಿಫೋರ್ ನಾವೇನ್ ಮಾಡೋಣ ಅಂದ್ರ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಅನ್ನ ಕೊಟ್ಟಿದ್ದೀನಿ ನೋಡ್ರಿ. ಏನು, ಒಂದು ವಸ್ತುವಿನ ಬೆಲೆ, ಎರಡು ಮೆಥಡ್ನ ಬಿಡಿಸ್ತೇನೆ. ಒಂದು ವಸ್ತುವಿನ ಬೆಲೆ ಡೆಲ್ಟಾ ಕ್ಯೂ, ಡೆಲ್ಟಾ ಕ್ಯೂ ಕಂಡುಹಿಡ್ಕೊಳ್ಳೋಣ. ಫಸ್ಟ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ಇಪ್ಪತ್ತು ಇದ್ದಾಗ ಮಾರುಕಟ್ಟೆ ಉದ್ಯಮ ಘಟಕಗಳ ಎರಡ್ನೂರು ಚೆಂಡುಗಳನ್ನ ಉತ್ಪಾದಿಸುತ್ತದೆ. ನೆಕ್ಸ್ಟ್ ಅದೇ ಚೆಂಡಿನ ಬೆಲೆ ಅರವತ್ತಕ್ಕೆ ಹೆಚ್ಚಾದಾಗ ಎರಡು ಸಾವಿರ ಚೆಂಡುಗಳನ್ನು ಉತ್ಪಾದಿಸುತ್ತದೆ. ಮೊದಲು ಎಷ್ಟಿತ್ತು? ಇಪ್ಪತ್ತು ಇದ್ದಾಗ ಎಷ್ಟು ಚೆಂಡುಗಳನ್ನ? ಇಪ್ಪತ್ತಿದ್ದಾಗ ಎರಡ್ನೂರು ಚೆಂಡುಗಳನ್ನ ಉತ್ಪಾದನೆ ಮಾಡುತ್ತದೆ. ಹೌದಾ? ಒಂದು ಉದ್ಯಮ ಘಟಕ ಮಾರುಕಟ್ಟೆಯಲ್ಲಿ ಬೆಲೆ ಇಪ್ಪತ್ತು ಇದ್ದಾಗ ಎಷ್ಟು ಚೆಂಡುಗಳನ್ನ ಉತ್ಪಾದನೆ ಮಾಡುತ್ತದೆ ಅಂದ್ರೆ ಎರಡ್ನೂರು ಚೆಂಡುಗಳನ್ನ ಉತ್ಪಾದನೆ ಮಾಡುತ್ತದೆ. ಅದೇ ಚೆಂಡಿನ ಬೆಲೆ ಅರವತ್ತಕ್ಕೆ ಹೆಚ್ಚಾದಾಗ ಎರಡು ಸಾವಿರ ಚೆಂಡುಗಳನ್ನು ಉತ್ಪಾದನೆ ಮಾಡುತ್ತೆ. ಸಿಂಪಲ್ ಅದ. ಈಗ ನಾವೇನ್ ಮಾಡ್ಬೇಕು? ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಬೇಕು. ಡೆಲ್ಟಾ ಕ್ಯೂ, ಡೆಲ್ಟಾ ಕ್ಯೂ ಅಂದ್ರೇನು? ಪೂರೈಕೆಯಲ್ಲಿನ ಬದಲಾವಣೆ. ಪೂರೈಕೆ ಮೊದಲು ಎಷ್ಟಿತ್ತು? ಎರಡ್ನೂರು ಇತ್ತು. ಹಿಂದಗಡೆ ಎಷ್ಟಾಗ್ಯದ? ಎರಡು ಸಾವಿರ ಆಗ್ಯದ ಪಿ. ಅಂದ್ರೆ ಎಷ್ಟು ನೂರು? ಹದಿನೆಂಟುನೂರು ಡಿಫ್ರೆನ್ಸ್ ಬಂತು. ನೆಕ್ಸ್ಟ್ ಡೆಲ್ಟಾ ಪಿ ಅಂದ್ರೆ ಎಷ್ಟು? ಡೆಲ್ಟಾ ಪಿ, ಡೆಲ್ಟಾ ಪಿ ಅಂದ್ರೆ ಮೊದಲು ಎಷ್ಟಿತ್ತು? ಇಪ್ಪತ್ತಿತ್ತು. ಹಿಂದಗಡೆ ಎಷ್ಟಾಗ್ಯದ? ಅರವತ್ತು. ಡಿಫ್ರೆನ್ಸ್ ಎಷ್ಟೇ ಪಿ? ನಲವತ್ತು. ಹಂಗಂದ್ರೆ ಆರಂಭದಾಗ ರೇಟ್ ಇತ್ತು ಇಟ್ಟಿತ್ತು ಇಪ್ಪತ್ತು. ಕ್ಯೂ ಆರಂಭದಾಗ ಬೇಡಿಕೆ ಎಷ್ಟಿತ್ತು? ಇದು ಪೂರೈಕೆ ಎಷ್ಟಿತ್ತು? ಎರಡ್ನೂರು. ಈಗ ಹಾಕೊಂಡ್ಬಿಡುದು direct. P S is equal to delta delta Q divided by delta P into P divided by Q ಹಾಕೊಂಡು ಈ ಲೆಕ್ಕವನ್ನ ಏನ್ ಮಾಡ್ರಿ ಅಂದ್ರ ನೀವೇ ಬಿಡಿಸಿ ಏನ್ ಮಾಡ್ರಿ, ನನಗ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡ್ರಿ ಅಂತೇಳಿ ಹೇಳ್ತಾ ಈ ತರಗತಿಯನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೆ ನಾವು ಎಷ್ಟು ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ನಾಲ್ಕು ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡಿವಿ. ನಾಲ್ಕು ಅಧ್ಯಾಯಗಳು ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಕೊನೆಯ ಅಧ್ಯಾಯ ಏನದ ಅಂತ ಹೇಳಿ ಅಂದಾಗ ಮಾರುಕಟ್ಟೆಯ ಸಮತೋಲನ ಎನ್ನುವಂತ ಅಧ್ಯಾಯದ. ಮಾರುಕಟ್ಟೆಯ ಸಮತೋಲನ ಒಂದು P D P P T ready ಅದ. ಸೊ ಆ ತರಗತಿಗಳನ್ನು ಕೂಡ ನಿಮಗೆ ಆದಷ್ಟು ಬೇಗ ನಾವು ಒದಗಿಸ್ತೀವಿ ಅಂತೇಳಿ ಹೇಳ್ತಾ ಸೊ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you so much.